ನಮಸ್ಕಾರ. ನಮ್ಮ Amogham ಚಾನೆಲ್ಗೆ ಕರ್ನಾಟಕದ ಎಲ್ಲ ಸಹೃದಯ ಹುಮ್ಮನಸ್ಸಿನ ವೀಕ್ಷಕರಿಗೆ ಸುಸ್ವಾಗತ. ಇಂದು ನಮ್ಮ ಜೊತೆ yoga ತರಬೇತಿಗಾರರಾದ supreetha ಅವರು. supreetha, ಕಾರ್ಯಕ್ರಮಕ್ಕೆ ಸ್ವಾಗತ.
Thank you.
Yoga ನಮ್ಮ ಜೀವನ ಶೈಲಿಗೆ, ಆರೋಗ್ಯಕ್ಕೆ ಎಷ್ಟು ಪ್ರಾಮುಖ್ಯತೆಯನ್ನು ಪಡ್ಕೊಂಡಿದೆ ಅಂತ ನಿಮ್ಗೆಲ್ಲ ಗೊತ್ತು. ನಮ್ಮ Mysuru ಅಂತೂ yoga ನಗರಿ ಅಂತಾನೆ ಪ್ರಸಿದ್ಧವಾಗಿದೆ. ಮೋದಿ ಅವರು ಸಹ ಯೋಗದ ಒಂದು ಪ್ರಾಮುಖ್ಯತೆಯನ್ನ ಇಡೀ ಪ್ರಪಂಚಕ್ಕೆ ತೋರಿಸ್ತಾ ಇದ್ದಾರೆ. ಇಂಥ ಒಂದು ಹೊತ್ತಿನಲ್ಲಿ, ಈ ಧಾವಂತದ ಒಂದು ಬದುಕಿನಲ್ಲಿ ಈಗ yoga ಹೇಗೆ ನಮ್ಮ ಜೀವನಕ್ಕೆ ಬಹಳ ಪ್ರಾಮುಖ್ಯವಾಗಿದೆ, ನಮ್ಮ ಜೀವನದಲ್ಲಿ ಒಂದು ಹೊಸ ಶೈಲಿಯನ್ನ ರೂಢಿಸಿಕೊಳ್ಳೋದಕ್ಕೆ ಹೇಗೆ ಸಹಾಯಕವಾಗಿದೆ ಅನ್ನೋದನ್ನ ನಮ್ಮ supreetha ಅವರು ತಿಳಿಸ್ಕೊಡ್ತಾರೆ ಅಂತ ನಾವು ನೋಡೋಣ. ನಿಮ್ಮ ಅನುಭವ ಎಲ್ಲ ನಾನು ಕೇಳಿದ್ದೀನಿ, ನಾನು ನೋಡಿದ್ದೀನಿ, ನಿಮ್ಮ ಬಗ್ಗೆ ತುಂಬಾ ಕೇಳಿದ್ದೀನಿ, ಮತ್ತೆ ಸ್ವತಃ ನಾನು ನೋಡಿದ್ದೀನಿ ನೀವು ಹೇಗೆ ಎಲ್ಲರಿಗೂ ತರಬೇತಿ ಕೊಡ್ತಾ ಇದ್ದೀರಾ ಅಂತ. ನನಗೆ ನಿಮ್ಮ ಬಗ್ಗೆ ತುಂಬಾ ಹೆಮ್ಮೆ ಅನ್ಸುತ್ತೆ. ಈಗ ನಾನು ನಮ್ಮ ವೀಕ್ಷಕರಿಗೆ ನೀವು ಕೆಲವು ಸಲಹೆಗಳನ್ನ ಒಂದು yoga ತರಬೇತಿಯಿಂದ, ಯೋಗದಿಂದ ಹೇಗೆ ಅವರ ಜೀವನ ಶೈಲಿನ ಬದಲಾಯಿಸ್ಕೊಳ್ಳೋದಕ್ಕೆ ಸಾಧ್ಯ ಅನ್ನೋದ್ರ ಬಗ್ಗೆ ಹೇಳ್ತೀರಾ?
ಖಂಡಿತ. ಫಸ್ಟ್ ಆಫ್ ಆಲ್ ನಿಮ್ಮ Amogham ಚಾನಲ್ನಲ್ಲಿ ನನಗೆ ಅವಕಾಶ ಮಾಡಿಕೊಡೋದಕ್ಕೆ ತುಂಬ ಧನ್ಯವಾದ. ಸೊ ಆಗಲೇ ನೀವು ಹೇಳ್ದಾಗೆ ಈ yoga ಈಗಿನ ದಿನಗಳಲ್ಲಿ ಪ್ರಾಮುಖ್ಯತೆ ಹೆಚ್ಚು ಪಡ್ಕೋತಾ ಇದೆ ಅನ್ನೋದಕ್ಕೆ ಕಾರಣ ಮೋದಿಯವರೇ ಆಗಿರ್ಬೋದು. ಬಟ್ ಅದು ಒಂದು ಪೀರಿಯಡ್ ಆಫ್ ಟೈಮಲ್ಲಿ ಅದು ಎಲ್ಲೂ ತನ್ನ ಅದು ಮೇ ಬಿ ಅಷ್ಟು ಪ್ರಚಾರ ತೊಗೊಂಡಿರ್ಲಿಲ್ವೇನೋ, ಆದರೆ ಅದರದ್ದು ಅಸ್ತಿತ್ವ ಅನ್ನೋದು ಸದಾ ಉಳ್ಕೊಂಡು ಬಂದಿದೆ. ಸೊ ಯಾವುದು ಮನುಷ್ಯನಿಗೆ ಮನುಕುಲಕ್ಕೆ ಬೇಕೋ ಅದು ಸದಾ ಇರುತ್ತೆ. ಅದನ್ನು ನಾವು ಮೇ ಬಿ ಅದ್ರ ರೀಚ್ ಆಗೋದಕ್ಕೆ ಸ್ವಲ್ಪ ಮೇ ಬಿ ನಮಗೆ ಅದರ ಅರಿವು ಬೇಕು ಅಂತ ನಾನು ಅನ್ಕೋತೀನಿ. ಇವತ್ತಿನ ದಿನಗಳಲ್ಲಿ ಆ ಅರಿವನ್ನ ಖಂಡಿತ ತುಂಬ ಚೆನ್ನಾಗಿ ಮೂಡಿಸ್ತಾ ಬಂದಿದ್ದಾರೆ ಪ್ರತಿಯೊಬ್ಬರು. ಸೊ yoga ಬದುಕಿಗೆ, ಪ್ರತಿಯೊಬ್ಬರು ಬದುಕಿಗೆ that itself can become a lifestyle. ಯೋಗನೇ ಒಂದು ಜೀವನ ಶೈಲಿ ಅಂತ ನನ್ನ ಪ್ರಕಾರ. ಹಾಗಾಗಿ ಯೋಗನ ಯಾವ ಥರ ಅದನ್ನು ಪ್ರತಿಬಿಂಬಿಸ್ಬೇಕು, ಅದಕ್ಕೆ ಒಂದೇ ರೂಪ ಅಂತ ಇಲ್ಲ. ಯಾಕಂದರೆ ಕೃಷ್ಣನ ಪ್ರಕಾರ ಭಗವದ್ಗೀತೆಯಲ್ಲಿ ಅವ್ರು ಹೇಳಿರೋದೆಲ್ಲ yoga. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ನಿಮ್ಗಾಗಲೇ ಅದಕ್ಕೆ ಹೇಳಿದೆ, yoga itself is a lifestyle ಅಂತ ಹೇಳಿ. ಸೊ ಇದನ್ನು ನಾವು ಎಷ್ಟು ಅಳವಡಿಸ್ಕೋತೀವಿ ನಮ್ಮ ಜೀವನದಲ್ಲಿ, ಖಂಡಿತ ಅಷ್ಟು ಲೈಫ್ ಸ್ಟೈಲಲ್ಲಿ ಒಂದು ಚೇಂಜ್ ಡೆಫಿನೆಟ್ಲಿ ಬಂದೇ ಬರುತ್ತೆ.
ಅಂದ್ರೆ ಈಗ ನೀವು ಹೇಳ್ತಾ ಇರೋದು ಜೀವನ ಶೈಲಿಗೆ yoga ಒಂದ್ ರೀತಿ ಅದು ಬದಲಾವಣೆ ಮಾಡುತ್ತೆ ಅಂತ.
ಖಂಡಿತ.
ಅದಕ್ಕೆ ಕೆಲವು ಉದಾಹರಣೆ ಅಂದ್ರೆ, ಈಗ ತುಂಬಾ ಒಂದು ಧಾವಂತದ ಬದುಕಾಗ್ಬಿಟ್ಟಿದೆ. ಈಗ ಯೂತ್ ಇರ್ಬೋದು, ಅವರ ಒಂದು ದುಡ್ಡನ್ನು ದುಡಿಯೋ ಒಂಥರ ಯಾವಾಗ್ಲೂ ಅವ್ರು ರೆಸ್ಲೆಸ್ ಆಗ್ಬಿಟ್ಟಿದ್ದಾರೆ. ಆ ತರ ಒಂದು ಬದುಕಿನ ಈ ಒತ್ತಡಗಳಲ್ಲಿ, ಜಂಜಾಟದಲ್ಲಿ ಯೋಗವನ್ನು ಅವ್ರು ಹೇಗೆ ಉಪಯೋಗಿಸ್ಕೊಳ್ತಾ ಹೋಗಬಹುದು?
ಒಳ್ಳೆ ಪ್ರಶ್ನೆ ಕೇಳಿದ್ರಿ ನೀವು.
ಈಗ ನಾನು ನೀವು ಯೂತ್ಗೆ ಅಂತ ತಗೊಂಡ್ರಲ್ಲ, ಅದು ನಾನು ಹಂತ ಹಂತವಾಗಿ ಹೇಳ್ತಾ ಹೋಗ್ತೀನಿ. Maybe let us start with children. ಮಕ್ಕಳಿಂದ ನಾವು ತಗೊಳ್ಳೋಣ.
ಮಕ್ಕಳಿಂದ ನಾವು
ಸೊ ಮಕ್ಕಳಿಗೆ ಹೇಗೆ ನಾವು ಶೇಪ್ ಮಾಡ್ತಾ ಹೋಗ್ತೀವಿ. ಇವಾಗಂತೂ ನೀವು ಕೇಳಿರ್ಬೋದು, ಗರ್ಭ ಸಂಸ್ಕಾರ ಆಗಲಿ, ಪ್ರತಿಯೊಂದು ಗರ್ಭದಿಂದನೇ ಎಲ್ಲ ಪ್ರತಿಯೊಂದು ಮೊದಲೇ ಶುರು ಅಂತ.
ಗರ್ಭದಿಂದನೇ
ಸೊ ಆ ನಿಟ್ಟಿನಲ್ಲಿ ನಾವು ನೀವು ಹೇಳ್ದಾಗ ಈ ಧಾವಂತದ ಬದುಕು ಎಷ್ಟು ಮಟ್ಟಿಗಾಗಿದೆ ಅಂದರೆ, ನಮಗೆ ನಮ್ಮ ಕಡೆಗೆ ನಮ್ಮ ಗಮನ ಇಲ್ಲದೆ ಇರುವಂಥ ಒಂದು ಲೈಫ್ ಸ್ಟೈಲ್ ಆಗಿ ಹೋಗಿದೆ. ಸೊ ಅಲ್ಲಿಂದ ಫ್ರಮ್ the time ಪ್ರೆಗ್ನೆನ್ಸಿಯಿಂದ ಅವರು ಪ್ರತಿಯೊಂದು ಸ್ಟೆಪ್ಪಲ್ಲೂ ಅವ್ರು ಏನು ತಗೋತಾ ಇದ್ದಾರೆ, ಮೇ ಬಿ ಅದು ಫುಡ್ ಇರ್ಬೋದು, ಥಾಟ್ಸ್ ಇರ್ಬೋದು, ಪ್ರತಿಯೊಂದಕ್ಕೂ ಫೋಕಸ್ ಮಾಡ್ಕೊಂಡು ಬಂದರೆ that will be helpful. ಆಮೇಲೆ ಮಕ್ಕಳು ಬಂದ ಮೇಲೆ ಅವರು ಫಸ್ಟು ಸ್ಟಾರ್ಟ್ ಆ್ಯಕ್ಟಿವೇಟ್ ಆಗೋದು ಇಂದ್ರಿಯಗಳು, ಸೆನ್ಸಸ್ಸು. ಸೊ ಪಂಚೇಂದ್ರಿಯಗಳು ಏನಿದೆ ಅದು ತುಂಬ ಆ ಏಜಲ್ಲಿ ಎಸ್ಪೆಷಲಿ ಫಸ್ಟ್ 3 ಇಯರ್ಸು ಅವ್ರಿಗದೊಂದು ಕುತೂಹಲ ಇರುತ್ತೆ, ಅಥವಾ ಅವ್ರಿಗದು ಅಲ್ಲಿ ಅದ್ರ ಅರಿವು ಅಲ್ಲಿಂದನೇ ಶುರು ಆಗುತ್ತೆ ಮೊದಲು 3 ವರ್ಷ. ಸೊ ಅದಕ್ಕೆ ಆ 3 ವರ್ಷದಲ್ಲಿ ಏನೇನು ಅವ್ರು ಇನ್ಕಲ್ಟ್ ಮಾಡ್ತಾರೆ ಆ ಮಗುಗೆ ಅನ್ನೋದು ಇವಾಗಂತೂ ನಿಮಗೆ ಗೊತ್ತಿರೋ ಹಾಗೆ ಸ್ಕ್ರೀನ್ ಟೈಮಿಂಗು, ಅದ್ರದ್ದು ಎಫೆಕ್ಟ್ಸು ಎಲ್ಲ ನಾವು ನೋಡ್ತಾನೆ ಇದ್ದೀವಿ, ಅದನ್ನೇನು ವಿಶೇಷವಾಗಿ ಹೇಳಬೇಕಾಗಿಲ್ಲ. ಆ ನಿಟ್ಟಿನಲ್ಲಿ ಮಗು ಇನ್ನೊಂದೇನೆಂದರೆ ನಮ್ಮ ಅಬ್ಸರ್ವೇಷನ್, ಈಗ ನಾವೇನೇ ಕಲಿಬೇಕಾದ್ರೂ ನಾವು ಅದನ್ನು ನೋಡಿ ಮಾಡಿ ಹೇಗೆ ಕಲಿತೀವಿ, ಹಾಗೆ ಮಕ್ಕಳಂತೂ ಅದ್ರದ್ದು ಇನ್ನು ನೆಕ್ಸ್ಟ್ ಲೆವೆಲಲ್ಲಿ ಅದನ್ನೇ ಮಾಡ್ತಾ ಇರ್ತಾರೆ. ಸೊ ಮನೆಯಲ್ಲಿ ನಾವು ನಮ್ಮ ಲೈಫ್ ಸ್ಟೈಲ್ನ ಹೇಗೆ ರೂಢಿಸ್ಕೋತೀವಿ. ಈಗ ನಾನೇ ನನ್ನ ಏನೋ ಮಾಡ್ತಾ ಫೋನ್ ನೋಡ್ತಾ ನೀನು ಅದನ್ನು ಮಾಡಬೇಡ ಅಂತ ಅಂದರೆ ಖಂಡಿತ ಯಾವ ಮಕ್ಕಳು ಅದನ್ನು ಅಕ್ಸೆಪ್ಟ್ ಮಾಡಲ್ಲ. ಎಸ್ಪೆಷಲಿ ಈಗಿನ generation they will question you again, ಯಾಕೆ ನೀನು ಮಾಡ್ತಾ ಇದೆಯಾ ನಾನು ಮಾಡಬಾರ್ದಾ ಅಂತ. ಸೊ ಅದನ್ನು ನಾವು ಒಂದು ಟೈಮ್ ಇಟ್ಕೊಂಡು ನಮ್ಮ ಶೆಡ್ಯೂಲ್ ಇಟ್ಕೊಂಡು ಅದಾದಮೇಲೆ ನೆಕ್ಸ್ಟ್ ಬರೋದು ಮಕ್ಕಳು ಹಠ ಮಾಡೋದಕ್ಕೆ ಶುರು ಮಾಡ್ತಾರೆ. ಏನಂತ ಅವ್ರದ್ದು ಸೆನ್ಸಸ್ ಆ್ಯಕ್ಟಿವ್ ಆಗಬೇಕು. ಬಟ್ ಇವಾಗಿನ ಮಕ್ಕಳಲ್ಲಿ ಹೈಪರ್ ಆ್ಯಕ್ಟಿವ್ನೆಸ್ ತುಂಬ ಜಾಸ್ತಿ ಡೆವಲಪ್ ಆಗ್ತಾ ಇದೆ. ಏನಕ್ಕೆ ಅಂದರೆ ನಾವು ಈಗ TV ತೋರಿಸ್ತಾ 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 ಆ ಮಗುವಿಗೆ ಆ ಟಿವಿನೇ ಒಂದು ಪ್ರಪಂಚ ಆಗ್ಬಿಟ್ಟಿರುತ್ತೆ. ಅದರಿಂದ ಹೊರಗಡೆ ಬರೋದಕ್ಕೆ ಮಾಡೋದಕ್ಕೆ ಅದು ತುಂಬ ಕಷ್ಟ ಆಗುತ್ತೆ. ಫಾರ್ ಎಕ್ಸಾಂಪಲ್ ಟಿವಿಯಲ್ಲಿ ಒಂದು ಚಾಕ್ಲೇಟು ಅಡ್ವರ್ಟೈಸ್ಮೆಂಟ್ ಬಂತು. ಸೊ ಆ ಚಾಕ್ಲೇಟ್ನದು ಎಷ್ಟು ಮಟ್ಟಿಗೆ ಮನ್ಸಿಗೆ ತೊಗೊಂಬಿಟ್ಟಿರುತ್ತೆ ಅಂತ ಅಂದರೆ ಅದ್ರ ನೆಕ್ಸ್ಟ್ ಲೆವೆಲ್ಲು ಅದನ್ನು ಟೇಸ್ಟ್ ಮಾಡಬೇಕು ಅಂತ ನೆಕ್ಸ್ಟ್ ಸೆನ್ಸು ಟಂಗ್ ಆ್ಯಕ್ಟಿವೇಟ್ ಆಗುತ್ತೆ. ಅದು ನೆಕ್ಸ್ಟು ಒಂದ್ಸಲ ಕಣ್ಣು ಟಂಗು ಆ್ಯಕ್ಟಿವೇಟ್ ಆದಮೇಲೆ ಇಯರ್ಸು, ಆ ಚಾಕ್ಲೇಟ್ ಹೆಸರು ಕೇಳಿದ್ರೆ ಸಾಕು ಆ ಮಗು ಅದನ್ನು ಬಯಸೋಕ್ಕೆ ಶುರು ಮಾಡುತ್ತೆ. ಸೊ ಹೀಗೆ ಆ ಡೆವಲಪ್ಮೆಂಟ್ಸ್ ಹೋಗ್ತಾ ಹೋಗುತ್ತೆ. ಇದನ್ನು ನಾವು ಮೇ ಬಿ ಮಕ್ಕಳು ನಾವು ಮೇ ಬಿ ಉಪವಾಸ ಮಾಡೋದು ನೋಡಿದ್ರೆ, ನಾವು ಉಪವಾಸ ಮಾಡೋದು ಅಥವಾ ನಾವು ನಮ್ಮ ಸೆನ್ಸನ್ನು ಕಂಟ್ರೋಲ್ ಇಟ್ಕೊಳ್ಳೋದು ಪೇರೆಂಟ್ಸು ಏನು ಮಾಡ್ತಾ ಇರ್ತಾರೆ, ಅಥವಾ ನಾವು ಒಂದೆರಡು ನಿಮಿಷ ಕಣ್ಮುಚ್ಚಿ ಧ್ಯಾನಸ್ಥರಾಗಿ ಕೂತಿರೋದನ್ನ ಮಾಡೋದನ್ನು ನೋಡಿದ್ರೆ, ಸೊ ಅದರಿಂದ ಏನಾಗುತ್ತೆ, ಫಸ್ಟು ನಾವು ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇರ್ತೀವಿ. ಆ್ಯಂಡ್ then ಅದನ್ನು ನೋಡಿ ಮಕ್ಕಳು ಅದನ್ನು ಶುರು ಮಾಡೋದಕ್ಕೆ, ಸೊ ಇಲ್ಲ ಅಂದರೆ ಆ ಹಠ ಆ ಇದು ಕಮ್ಮಿ ಆಗೋದು ಮೇ ಬಿ, ಯಾಕಂದರೆ ಮನುಷ್ಯನ ಬದುಕು ಹಠಾಚಲದ ಮೇಲೆ ನಿಂತಿದೆ.
ಸೊ ಅದು ಒಂದು ಸ್ವಲ್ಪ ರೆಡ್ಯೂಸ್ ಆಗಬೇಕು ಅಂದರೆ ಖಂಡಿತ it's our life style, ಜೀವನ ಶೈಲಿ.
ಈಗ ಯೋಗವನ್ನ ಯಾವ ವಯಸ್ಸಿನಿಂದ ಪ್ರಾರಂಭ ಮಾಡ್ಬೋದು? ಮತ್ತೆ ಹೆಣ್ಣು ಮಕ್ಕಳಿಗೆ ಬೇರೆ ಆಸನಗಳು, ಗಂಡು ಮಕ್ಕಳಿಗೆ ಬೇರೆ ಆಸನಗಳು, ಅಥವಾ ವಯಸ್ಸಿನ ಅಂತರ ಇರೋರಿಗೆ ಬೇರೆ ಬೇರೆ ತರ ಆಸನಗಳು ಇದೆಯಾ?
ಯೋಗದಲ್ಲಿ ಆಸನ ಮತ್ತೆ ಪತಂಜಲಿಯವರು ವ್ಯಾಖ್ಯಾನ ಮಾಡಿರೋದನ್ನ ನಾವು ತಗೊಂಡ್ರೆ ಇಲ್ಲಿ ಹುಡುಗರಿಗೆ ಹುಡುಗಿಯರಿಗೆ ಅಂತ ಹೌದು, ಕೆಲವೊಂದು ಆಸನ ಫಸ್ಟು ಏಜ್ ಬಗ್ಗೆ ಹೇಳ್ಬಿಡ್ತೀನಿ. ಹೆಣ್ಣು ಅಥವಾ ಗಂಡು ಇದೇ ವಯಸ್ಸಿಂದ ಶುರು ಮಾಡಬೇಕು ಅನ್ನೋದಿಲ್ಲ. ಸಾಮಾನ್ಯವಾಗಿ ಸೈಂಟಿಫಿಕ್ ಆಗಿ 8 ವರ್ಷದ ಮೇಲ್ಪಟ್ಟು ಮಕ್ಕಳು ಯೋಗ ಶುರು ಮಾಡಿದ್ರೆ ಉತ್ತಮ ಅನ್ನೋದು ಈಗ ಇವತ್ತಿನ ದಿನದಲ್ಲಿ ರೂಢಿಯಲ್ಲಿರುವಂಥದ್ದು. ಸೊ ಮಕ್ಕಳು 8 ವರ್ಷ ಆದಮೇಲಿಂದ, ಯಾಕಂದರೆ ಅವ್ರ ಉಸಿರಾಟದಲ್ಲಿ ಏರಿಳಿತ ಖಂಡಿತ ಮೇಲೆ ಕೆಳಗೆ ಇದ್ದೇ ಇರುತ್ತೆ. ಹಾಗಾಗಿ 8 ವರ್ಷದ ನಂತರ ಯೋಗಾನ ಪ್ರಾರಂಭಿಸೋದು ಉತ್ತಮ. ಆಮೇಲೆ ಸ್ತ್ರೀಗೆ ಬೇರೆ ಪುರುಷರಿಗೆ ಬೇರೆ ಆಸನ ಅನ್ನೋದು ಒಂದು ಲೆವೆಲಿಗೆ, ನೆಕ್ಸ್ಟ್ ಲೆವೆಲಿಗೆ ಅದು ಖಂಡಿತ ಬರುತ್ತೆ. ಅಂದರೆ ಅವರಿಗೆ ಸ್ವಲ್ಪ ಯೂಟ್ರಸ್ ಮೇಲೆ ಸ್ಟ್ರೆಸ್ ಆಗದಿರೋಂಥ ಆಸನಗಳು ಮಾಡಿದ್ರೆ ಉತ್ತಮ ಅನ್ನೋದು ಒಂದಿದೆ. ಯಾಜ್ಞವಲ್ಕರು ಅವರ ಪುಸ್ತಕದಲ್ಲಿ ಒಂದು ಕಡೆ ಹೇಳ್ತಾರೆ, ಸ್ತ್ರೀಗೆ ಒಂದಷ್ಟು ಆಸನ, ಪುರುಷರಿಗೆ ಒಂದಷ್ಟು ಆಸನ ಅಂತ. ಅದು ಬಿಟ್ಟು ಹೆಚ್ಚಾನ್ ಹೆಚ್ಚು ನಾನು ಎಲ್ಲೂ ಸ್ಪೆಸಿಫಿಕ್ ಆಗಿ ಅಂತ ನೋಡಿಲ್ಲ, ಬಟ್ ಅಫ್ಕೋರ್ಸ್ ಇದೆ. ಹೆಣ್ಣು ಮಕ್ಕಳಿಗೆ ಕೆಲವೊಂದು ಆಸನ, ಎಲ್ಲ ಅಂತ ಅಲ್ಲ, ಕೆಲವೊಂದು ಆಸನ, ಬಟ್ ಗಂಡು ಮಕ್ಕಳಿಗೆ ಅಷ್ಟೊಂದು ರಿಸ್ಟ್ರಿಕ್ಷನ್ ಅಂತ ಖಂಡಿತ ಏನಿಲ್ಲ.
ಯೋಗ ಅಂದ್ರೆ ಎಲ್ಲರೂ ಏನ್ ಅನ್ಕೊಂಡಿದ್ದಾರೆ, ಆಸನಗಳನ್ನ ಮಾಡೋದು, ಎಕ್ಸರ್ಸೈಸ್ ಅಂತ ಎಲ್ಲರ ಮನಸ್ಸಲ್ಲಿರೋ ಭಾವನೆನೇ ಯೋಗದ ಬಗ್ಗೆ ಅದೇ. ಯೋಗಾಸನ ಅಂದ್ರೆ ಅದು ಒಂದು ವ್ಯಾಯಾಮ ಅನ್ಕೊಂಡ್ಬಿಟ್ಟಿದ್ದಾರೆ. ನಿಜವಾಗ್ಲೂ ಯೋಗ ಅಂದ್ರೆ ಏನು? ನೀವು ಇಷ್ಟು ವರ್ಷ ಒಂದು ತರಬೇತಿ ಕೊಟ್ಕೊಂಡು ನಿಮ್ಮ ಜೀವನನೇ ಯೋಗದ ಜೊತೆ ಮಿಳಿತ ಆಗೋಗಿದೆ. ಸೊ ನಿಮ್ಮ ಪರಿಭಾಷೆಯಲ್ಲಿ ನೀವು ಯೋಗನ ಹೇಗೆ ಪರಿಭಾವಿಸ್ಕೊಂಡಿದ್ದೀರಾ, ಅದ್ರ ಬಗ್ಗೆ ಹೇಳಿ.
ಯೋಗ ಇವಾಗ ನಾವು ಜಾಸ್ತಿ ಫೋಕಸ್ ಮಾಡ್ತಾ ಇರೋದು ಆಸನ ಮತ್ತು ಪ್ರಾಣಾಯಾಮದ ಮೇಲೆ ಇರ್ಬೋದು. Yoga is not just restricted to asana ಅಥವಾ ಪ್ರಾಣಾಯಾಮ ಅಷ್ಟೇ ಅಲ್ಲ. ಯೋಗ ಪತಂಜಲಿ ಹೇಳಿ ಹಾಕಿಕೊಟ್ಟಿರುವಂಥ 8 ಮೆಟ್ಟಿಲುಗಳು: ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ. ಈ ಸ್ಥಿತಿಗಳು ನಮಗೆ, ಈ 8 ಮೆಟ್ಲುಗಳು ನಮಗೆ ಏನು ಹೇಳ್ಕೊಡುತ್ತೆ ಅಂದರೆ, ನಾವು ಸೊಸೈಟಿ ಜೊತೆ ಹೇಗಿರಬೇಕು, ಸೊಸೈಟಿಯಲ್ಲಿ ನಾವು ಹೇಗೆ, ನಮ್ಮ ಡೆವಲಪ್ಮೆಂಟ್ಸ್ ಅಥವಾ ನಮ್ಮ ಕ್ಯಾರೆಕ್ಟರ್ ಹೇಗಿರಬೇಕು ಅದನ್ನು ಹೇಳಿ ಫಸ್ಟು 2 ಯಮ ನಿಯಮದಲ್ಲಿ ಹೇಳಿ, ನೆಕ್ಸ್ಟು ಅದು ಕರ್ಕೊಂಡು ಬರೋದು ನಮ್ಮನ್ನು ಆಸನಕ್ಕೆ. ಆಸನ ಅಂದರೆ ನಮ್ಮ ದೇಹನೂ ನಮ್ಮ ಹಿಡಿತದಲ್ಲಿರಬೇಕು. ಅದಾದಮೇಲೆ ಪ್ರಾಣ, ಮನುಷ್ಯನಿಗೆ ತುಂಬ, ಮನುಷ್ಯ ಇರೋದೇ ಪ್ರಾಣಶಕ್ತಿಯಿಂದ. ಸೊ ಅದರ ನಿಯಂತ್ರಣ, ಯಾಕಂದರೆ ಏನಕ್ಕೆ ಫಸ್ಟು 2 ಸಮಾಜಕ್ಕೆ ಕೊಟ್ಟರು ಅಂತ ಅಂದರೆ, we are living, human is a social animal. So ನಾವು ಸಮಾಜದಲ್ಲಿ ಇರೋದ್ರಿಂದ ಫಸ್ಟ್ 2 ಹೆಜ್ಜೆ ಅದಕ್ಕೆ ಕೊಟ್ಟು, ಆಮೇಲೆ ನಮ್ಮ ಕಡೆಗೆ ಮುಖ ಮಾಡಿ ಅದರ ಆಸನ, ಅದಾದ ನಂತರ ಪ್ರಾಣಾಯಾಮ, ಅದಾದ ನಂತರ ಪ್ರತ್ಯಾಹಾರ. ಪ್ರತ್ಯಾಹಾರ is again control of the sense.
ಆಮೇಲೆ ಅದನ್ನು ಇನ್ನೊಂದು ತಗೊಂಡ್ರೆ ಪ್ರತ್ಯಾಹಾರನ ಆಹಾರದ ಹಿಡಿತದಲ್ಲೂ ಅದನ್ನು ಕೌಂಟ್ ಮಾಡ್ತಾರೆ. ನೆಕ್ಸ್ಟು ಧಾರಣೆ, ಧ್ಯಾನ, ಸಮಾಧಿ, ಇದನ್ನು ಅಂತರಂಗ ಯೋಗ ಅಂತಲೂ ಇಟ್ಕೊಂಡಿದ್ದಾರೆ. ಅಂದರೆ ನಾವು ನಮ್ಮನ್ನು ಒಳಮುಖತ್ವ ಮಾಡಿ ತಗೊಂಡು ಕೊನೆಯ ಸ್ಥಿತಿ it is ಸಮಾಧಿ. ಸೊ ಇದು ಒಂದು ಶಾರ್ಟಾಗಿ ಸ್ಪೆಸಿಫಿಕೇಶನ್ ಅಥವಾ ಅದ್ರ ಬಗ್ಗೆ ಹೇಳಬೇಕು ಅಂದರೆ ಇದು ಒಂದು ಶಾರ್ಟ್ ನನ್ನ ದೃಷ್ಟಿಕೋನದಲ್ಲಿ ಯೋಗ ಅಂತ.
ಸೊ ಹಾಗಾದ್ರೆ ಒಟ್ಟಾರೆಯಾಗಿ ನಿಮ್ಮ ಪ್ರಕಾರ yoga ಅನ್ನೋದು ಕೇವಲ ಆಸನ ಅಲ್ಲ, ಇದು ನಮ್ಮ ಉಸಿರಾಟ, ನಮ್ಮ ಆಹಾರ, ಜೀವನ ಶೈಲಿ, ಶರೀರದ ಒಂದು ಶುದ್ಧಿ, ಆ ಎಲ್ಲವನ್ನೂ ಒಟ್ಟಾರೆಯಾಗಿ ಒಳಗೊಂಡು yoga ಅಂತ ನೀವು ಹೇಳ್ತೀರಾ.
ಖಂಡಿತ.